ಕಬ್ಬಿನ ಹಾಲನ್ನು ಸಕ್ಕರೆ ಮಾಡಿದ್ದಾರೋ ಅಥವಾ ಹೆಬ್ಬಾಳಕ್ಕೆ ಬಿಟ್ಟಿದ್ದಾರೋ ಎಂಬ ರೈತ ಮುಖಂಡರ ಆರೋಪಕ್ಕೆ ಮೈಶುಗರ್ ಕಾರ್ಖಾನೆಯ ಅಭಿಯಂತರರು ಸ್ಪಷ್ಟನೆ ನೀಡಿದ್ದಾರೆ. ಮುಖ್ಯ ಅಭಿಯಂತರ ವೀರೇಶ್ ಮತ್ತು ಮುಖ್ಯ ರಾಸಾಯನಿಕ ತಜ್ಞರಾದ ಪಾಪಣ್ಣ ವಿವರಿಸುತ್ತಾ, ಮೈಶುಗರ್ ಕಾರ್ಖಾನೆಯಲ್ಲಿ ಕಬ್ಬು ನುರಿಸುವಿಕೆ ಕಾರ್ಯ ನಡೆಯುತ್ತಿದ್ದು, ಕಬ್ಬಿನ ಹಾಲು ಹೋಗುವ ಮಾರ್ಗದಲ್ಲಿ ಮೋಟಾರ್ ಪಂಪ್ ಮೂಲಕ ಕಬ್ಬಿನ ಹಾಲು ಸೋರಿಕೆಯಾಗುತ್ತಿದ್ದು, ಸೋರಿಕೆಗೆ ಕಾರಣ ಈ ಪಂಪ್ಗಳು ಹಳೆಯದಾದದ್ದು. ಸರಿಪಡಿಸಲು ಬಿಡಿಭಾಗವನ್ನು ಆರ್ಡರ್ ಮಾಡಿದ್ದು, ಅದು ಬರುವವರೆಗೂ ಕಬ್ಬಿನ ಹಾಲನ್ನು ಬೇರೆಡೆ ಸಂಗ್ರಹಪಡಿಸಿ ಮತ್ತೆ ಟ್ಯಾಂಕ್ಗಳಿಗೆ ಕಳಿಸುವ ಪ್ರಕ್ರಿಯೆ ಮಾಡಲಾಗುತ್ತಿದೆ ಎಂದು ಹೇಳಿದ ಅವರು, ಯಾವುದೇ ಕಾರಣಕ್ಕೂ ಕಬ್ಬಿನ ಹಾಲು ಹೊರಗೆ ಹೋಗುತ್ತಿಲ್ಲ ಎಂದು ಸ್ಪಷ್ಟಪಡಿಸಿದರು.
ಇಲ್ಲಿ ಗ್ಲ್ಯಾಂಡ್ ಅಲ್ಲಿ ಜ್ಯೂಸ್ ಲೀಕ್ ಆಗುತ್ತಲ್ಲ, ಈ ಜ್ಯೂಸ್ ಲೀಕ್ ಆಗಿದಂತ ಜ್ಯೂಸು ಗ್ಲ್ಯಾಂಡ್ ಇಂದ ಲೀಕ್ ಆಗಿ ಈ ಗಟರ್ ಮುಖಾಂತರ ಈ ಒಂದು ಕಲೆಕ್ಷನ್ ಪಿಟ್ಟಿಗೆ ಹೋಗುತ್ತೆ. ಈ ಪಿಟ್ಟಲ್ಲಿ ನಾವು ಒಂದು ಪಂಪ್ ಇಟ್ಟಿದ್ದೀವಿ. ಆ ಪಂಪ್ ಮುಖಾಂತರ ನಾವು ಪಂಪ್ ಮಾಡಿ ವಾಪಸ್ ರಾ ಜ್ಯೂಸ್ ಟ್ಯಾಂಕ್ಗೆ ರೀಸೈಕಲ್ ಮಾಡ್ಕೋತೀವಿ. ಯಾವುದೇ ಜ್ಯೂಸ್ ವೇಸ್ಟ್ ಆಗ್ತಾ ಇಲ್ಲ. ಇಲ್ಲಿ ವಾಪಸ್ ಟ್ಯಾಂಕಿಗೆ ತಗೋತೀವಿ, ರೀಪ್ರೊಸೆಸ್ ಆಗುತ್ತೆ.
ನಮಸ್ಕಾರ, ನಾನು KV Veeresh ಅಂದ್ಬಿಟ್ಟು ಚೀಫ್ ಇಂಜಿನಿಯರ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇರೋದು. ಇದು ಗ್ಲ್ಯಾಂಡ್ ಲೀಕ್ ಆಗ್ತಾ ಇರೋದು ಏನು ಅಂತಂದ್ರೆ, ಜ್ಯೂಸ್ ಲೀಕ್ ಆಗ್ತಾ ಇರೋದನ್ನ ನಾವು ಗ್ಲ್ಯಾಂಡ್ ಲೀಕೇಜ್ ಅಂತ ಹೇಳ್ತೀವಿ, ಪಂಪಿಂದ ಬರ್ತಾ ಇರೋದು. ಇದು ಆಗ್ತಾ ಇರೋದು ಕಾರಣ ಏನು ಅಂತಂದ್ರೆ, ಇದು ಬಹಳ ಹಳೆಯದಾದ ಪಂಪು, ಮತ್ತೆ ಈ ಗ್ಲ್ಯಾಂಡ್ಗಳು ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಆದ್ರೂ ನಾವೆಲ್ಲಾನು ತರಿಸಿ ಇಟ್ಕೊಂಡಿದೀವಿ. ಕೆಲವು ಸುಮಾರು ಜಾಸ್ತಿ ಬಾಳಿಕೆ ಬರೋದಿಲ್ಲ ಇವೆಲ್ಲ. ಹಾಗಾಗಿ ಇದು ಪುನಃ ಆರ್ಡರ್ ಮಾಡಿದೀವಿ ನಾವು. ಆರ್ಡರ್ ಮಾಡೋವರೆಗೂ, ಅದು ಬರೋವರೆಗೂ ಈ ತರ ಲೀಕ್ ಆಗ್ತಾ ಇರ್ತದೆ. ಅದನ್ನ ಅವಾಯ್ಡ್ ಮಾಡೋದಕ್ಕೆ ಸಲುವಾಗಿ ಈ ಒಂದು ರೀಕಲೆಕ್ಟ್ ಮಾಡಿ ಪುನಃ ವಾಪಸ್ಸು ತಗೊಳ್ಳುವಂತ ಒಂದು ಪ್ರಕ್ರಿಯೆಯನ್ನ ನಾವು ನಡೆಸ್ತಾ ಇದ್ದೀವಿ. ಇಲ್ಲಿ ಯಾವುದೇ ಜ್ಯೂಸು ಹೊರಗಡೆಗೆ ಅಂತೂ ಹೋಗ್ತಾ ಇಲ್ಲ, ಎಲ್ಲ ಪುನಃ ಪ್ರೋಸೆಸ್ಗೆ ಬರ್ತಾ ಇದೆ.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸವಿನೆನಪಿಸಲ್ಲಿ ಸಿದ್ಧಪಡಿಸಿರುವ ಬೆಲ್ಲದಾರತಿ ಸ್ಮರಣ ಸಂಚಿಕೆಯ ಬಿಡುಗಡೆ ಸಮಾರಂಭ ನಗರದ ಡಾಕ್ಟರ್ BR Ambedkar ಭವನದಲ್ಲಿ ಯಶಸ್ವಿಯಾಗಿ ಜರುಗಿತು. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಗೋರು ಚನ್ನಬಸಪ್ಪ ಅವರು ಸ್ಮರಣ ಸಂಚಿಕೆ ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿದ ಅವರು, ಸ್ಮರಣ ಸಂಚಿಕೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಭಿಮಾನ ಹಾಗೂ ಹೆಮ್ಮೆಯ ಭಾಗವಾಗಿದೆ. ಇದು ಸದಾ ನೆನಪಿನಲ್ಲಿ ಉಳಿಯುವ ಕಾರ್ಯಕ್ರಮವಾಗಿದೆ ಎಂದರು.
ಹಾಲನ್ನು ಕುಡಿಯುವಂತಿಲ್ಲ. ಇದಕ್ಕಿನ್ನಾವುದು ತೆರ? 12ನೇ ಶತಮಾನದ ಒಬ್ಬ ವಚನಕಾರ ಈ ಸಂದಿಗ್ಧಕ್ಕೆ ಸಿಕ್ಕಿದ್ದಾನೆ. ಹಾಗೆಯೇ ನಾವು ಕೂಡ ನಾವೇ ಮಾಡಿಕೊಂಡಂತಹ ಧಾರ್ಮಿಕ, ರಾಜಕೀಯ, ಸಾಮಾಜಿಕ ವ್ಯವಸ್ಥೆಗಳಲ್ಲಿ ಇಂಥ ದಂದುಗದ ಸಂದರ್ಭದಲ್ಲಿ ಈ ಹೊತ್ತು ಮಂಡ್ಯದಲ್ಲಿ ಒಂದು ಅತ್ಯಂತ ಆತ್ಮೀಯವಾದ ಹೃದಯಸ್ಪರ್ಶಿಯಾದಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆ ಅನ್ನೋದೇ ಒಂದು ಸಮಾಧಾನ ಸಂಗತಿ.
ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಮಾತನಾಡಿ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದು ಪುಣ್ಯದ ವಿಷಯ ಎಂದರು.
ಈ ಭಾಷೆಯ ನೆಲ, ನೀರು, ಸಾರ್ವಜನಿಕ ಸೇವೆ ಮಾಡುವಂಥ ಭಾಗ್ಯ ಎಲ್ರಿಗೂ ಸಿಕ್ಕಲ್ಲ. ಸಿಕ್ಕಿದಾಗ ಇಂಥ ಒಂದು ಅದ್ಭುತವಾದಂಥ ಯಶಸ್ವಿ ಆಗ್ತಕ್ಕಂಥ ಒಂದು ಸಮಾರಂಭದ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥ ಒಂದು ನನಗೆ ಸಿಕ್ಕಿದ್ದೇ ಒಂದು ಸೌಭಾಗ್ಯ ಅನ್ಕೋತೀನಿ. ಈಗಾಗಲೇ 3 ಬಾರಿ ಆಗಿದೆ. 4ನೇ ಬಾರಿ ಆಗುವಷ್ಟೊತ್ತಿಗೆ 100ಕ್ಕೆ 100ರಷ್ಟು ನಾನಿರಲ್ಲ.
ಮಂಡ್ಯ ವಿಧಾನಸಭಾ ಶಾಸಕರಾದ ಪಿ ರವಿಕುಮಾರ್ ಗೌಡ ಅವರು ಮಾತನಾಡಿ, ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆಗಮಿಸಿದ ಜನರಿಗೆ ಊಟದ ವ್ಯವಸ್ಥೆಯಲ್ಲಿ ಕೊರತೆ ಉಂಟಾಗದಂತೆ ಸರ್ಕಾರ ಅಚ್ಚುಕಟ್ಟಾಗಿ ಕೆಲಸ ನಿರ್ವಹಿಸಿದೆ. ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಉಳಿತಾಯಗೊಂಡ ಹಣದಿಂದ ನಿರ್ಮಿಸುತ್ತಿರುವ ಹೆಮ್ಮೆಯ ಕನ್ನಡ ಭವನಕ್ಕೆ ಮಂಡ್ಯ ಜಿಲ್ಲೆಗೆ ಹಾಗೂ ಕನ್ನಡಕ್ಕೆ ಕೊಡುಗೆ ನೀಡಿರುವ ಗಂಗರ ದೊರೆ ಶ್ರೀ ಪುರುಷ ಅವರ ಹೆಸರನ್ನು ನಾಮಕರಣ ಮಾಡಬೇಕು ಎಂದು ಮನವಿ ಮಾಡಿದರು.
ಇತಿಹಾಸದಲ್ಲಿ ಮಂಡ್ಯ ಸಾಹಿತ್ಯ ಸಮ್ಮೇಳನ ಮಂಡ್ಯದ ಇತಿಹಾಸ ಪುಟಗಳಲ್ಲಿ ಬರೆದಿಟ್ಕೊಳ್ಳೋದಕ್ಕೆ ನೀವೆಲ್ಲ ಮೂಲ ಕಾರಣರು. ನೀವೆಲ್ಲ ಅವತ್ತು ಬೆಳಿಗ್ಗೆ 6 ಗಂಟೆಗೆ ಬಂದು ನೋಡಿ, ಅವ್ರು ನಗ್ತವ್ರು, ನಾನು ಓಡಿದ್ದೆ ಅಂತ ಕೈ ಎತ್ತಾ ಇದ್ದಾರೆ. ಇಲ್ಲಿದ್ದವರೆಲ್ಲ ಓಡಿದ್ರು. 1 ಲಕ್ಷ ಜನ ಸ್ಟೇಡಿಯಂ ಇಂದ ಓಡಿ 6 ಕಿಲೋಮೀಟರ್ ಆಚೆ ಕಡೆ ಮಾಡ್ತಾ ಇದ್ದಾರೆ. ಜನ ಬರ್ತಾರ, ಮಂಡ್ಯದವ್ರು ಅರ್ಧ ಗಂಟೆ ಕುತ್ಕೊಳ್ಳಲ್ಲ, ಭಾಷಣ ಕೇಳ್ತಾರ, ಅದ್ರಲ್ಲಿ ಸಾಹಿತ್ಯ ಕೇಳ್ತಾರ. ಮಟನ್ ಹಾಕಿದ್ರೆ ಮಾತ್ರ ಬರೋದು ಅಂತೇಳಿ ಮಟನ್ಗೂ ಗಲಾಟೆ ಮಾಡಿ ಬಂದು ಕೂತು ಯಶಸ್ವಿ ಮಾಡಿದ್ಯಾರು? ಮಂಡ್ಯದ ಜನತೆ. ಮ್ಯಾರಥಾನ್ ಓಟದಲ್ಲಿ ಪಾಪ ನಮ್ಮ SP ಅವರು ಬಹಳ ಸಹಕಾರ ಕೊಟ್ಟರು. ತನ್ವೀರ್ CEO ಇಲ್ಲ, ಅವರು ಸಹಕಾರ ಕೊಟ್ಟರು. ಕುಮಾರ್ ಅವರು ಇಡೀ ಪ್ರೋಗ್ರಾಮ್ ಅನ್ನ ಡಿಸೈನ್ ಮಾಡಿದ್ರು. ಸಾಹಿತ್ಯ ಸಮ್ಮೇಳನದಲ್ಲಿ SP ಅವರು, DC ಅವರು, CO ಅವರು, ಅವರ ಪರಿಶ್ರಮ ಮೆಚ್ಚಲೇಬೇಕು. ಅದರಲ್ಲೂ SP ಅವರು ಮಳೆ ಬರ್ತಾ ಇತ್ತು, 3 ಗಂಟೆಗಳ ಕಾಲ ಕಾಮನ್ ಕಾನ್ಸ್ಟೇಬಲ್ ತರ ಇಡೀ ಟ್ರಾಫಿಕ್ ಅನ್ನ ಅವತ್ತು ಕಂಟ್ರೋಲ್ ಮಾಡಿಲ್ಲ ಅಂದಿದ್ರೆ ಸಾಹಿತ್ಯ ಸಮ್ಮೇಳನ ಫ್ಲಾಪ್ ಆಗ್ತಾ ಇತ್ತು, ಹೌದಾ ಅಲ್ವಾ?
ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಯವರು ಮಾತನಾಡಿ, ಜನಪ್ರತಿನಿಧಿಗಳು ಸಮಾಜವನ್ನು ಸಾಮಾಜಿಕವಾಗಿ, ರಾಜಕೀಯವಾಗಿ ಹಾಗೂ ಶೈಕ್ಷಣಿಕವಾಗಿ ಬದಲಾವಣೆ ತಂದರೆ ಸಾಹಿತಿಗಳು ಸಮಾಜವನ್ನು ಒಳ್ಳೆಯ ಹಾಗೂ ಕೆಟ್ಟ ರೀತಿಯಲ್ಲೂ ಬದಲಾಯಿಸಬಹುದು. ಸಾಹಿತ್ಯದ ಮಹತ್ವ ದೊಡ್ಡದು, ಬರವಣಿಗೆಯಿಂದ ಸಮಾಜದ ಬದಲಾವಣೆಯಾಗುತ್ತದೆ ಎಂದು ಸಾಹಿತ್ಯದ ಮಹತ್ವ ಸಾರಿದರು. ಸ್ಮರಣ ಸಂಚಿಕೆ ಕುರಿತು ಸಾಹಿತಿಗಳಾದ ತೈಲೂರು ವೆಂಕಟಕೃಷ್ಣ ಹಾಗೂ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರು ಸಂಕ್ಷಿಪ್ತವಾಗಿ ಮಾತನಾಡಿದರು.
ವಿಷಯ ಅದು. ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ಸೊ ಹಾಗೆಯೇ ಆ ಸ್ಮರಣ ಸಂಚಿಕೆಯ ಪ್ರತಿಯೊಂದು ವಿಚಾರಗಳನ್ನು ಕೂಡ ನಮಗೆ ತೆರೆದು ತೋರಿಸಿದ್ದಾರೆ. ಅವರಿಗೆ ನಾನು ನಿಜವಾಗ್ಲೂ ತುಂಬ ಒಂದು ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ತುಂಬ ನನ್ನ ಧನ್ಯವಾದಗಳು.
ಬೆಲ್ಲದಾರತಿ ಸ್ಮರಣಾ ಸಂಚಿಕೆ ಹೊರತರಲು ಶ್ರಮಿಸಿದ ಬಿಸಿ ಶಿವಾನಂದಮೂರ್ತಿ, ತೈಲೂರು ವೆಂಕಟಕೃಷ್ಣ, ಡಾಕ್ಟರ್ ಚಿಕ್ಕಮರಳಿ ಬೋರೇಗೌಡ, ಮೀರಾ ಶಿವಲಿಂಗಯ್ಯ, ಮಾ ರಾಮಕೃಷ್ಣ, ಜಿಆರ್ ಚಂದ್ರಶೇಖರ್, ಕೋಮಲ್ ಕುಮಾರ್ ಕೃಷ್ಣಮೂರ್ತಿ ಅವರನ್ನು ವೇದಿಕೆಯಲ್ಲಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಆದಿಚುಂಚನಗಿರಿ ಮಠ ಮೈಸೂರು ಶಾಖಾ ಮಠದ ಶ್ರೀ ಸೋಮನಾಥ ಸ್ವಾಮೀಜಿ, ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ, ಶಾಸಕ ದರ್ಶನ್ ಪುಟ್ಟಣಯ್ಯ, ಮೈಶುಗರ್ ಸಕ್ಕರೆ ಕಂಪನಿ ಅಧ್ಯಕ್ಷ ಸಿಡಿ ಗಂಗಾಧರ, ಕರ್ನಾಟಕ ಸಂಘದ ಅಧ್ಯಕ್ಷ ಜಯಪ್ರಕಾಶ್ ಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.
ಧರ್ಮಸ್ಥಳದ ಪಾವಿತ್ರ್ಯತೆ ಉಳಿಸಲು ಕೆಆರ್ಎಸ್ ಬಳಿಯ ಬೃಂದಾವನದ ದ್ವಾರದ ಬಳಿಯಿಂದ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅವರ ನೇತೃತ್ವದಲ್ಲಿ ಇಂದು ಧರ್ಮಸ್ಥಳಕ್ಕೆ ಬೃಹತ್ ಕಾರು ರ್ಯಾಲಿ ತೆರಳಿತು. ಕೆಆರ್ಎಸ್ ಬಳಿಯ ಬೃಂದಾವನದ ದ್ವಾರದ ಬಳಿಯಿಂದ ಧರ್ಮಸ್ಥಳ ಜಾಥಾಗೆ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಚಾಲನೆ ನೀಡಲಾಯಿತು. ನಂತರ ಮಾತನಾಡಿದ ಅವರು, ಶ್ರೀ ಕ್ಷೇತ್ರಕ್ಕೆ ಕಳಂಕ ತರಲು ಹೊರಟಿರುವರ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಕೈಗೊಳ್ಳಬೇಕು, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವ ಕಾಣದ ಕೈಗಳನ್ನು ಬಂಧಿಸಬೇಕು, ಹಿಂದೂ ಧರ್ಮಕ್ಕೆ ಕಳಂಕ ತರ್ತಿರೋ ಕಾಣದ ಕೈಗಳನ್ನ ಪತ್ತೆ ಹಚ್ಚಲು ಪ್ರಕರಣವನ್ನು ಎನ್ಐಎಗೆ ವಹಿಸುವಂತೆ ಒತ್ತಾಯ ಮಾಡಿದರು.
ಇರೋ ಸತ್ಯನ ಹೊರತೆಗೆದದ್ದೇ ಒಂದು ಭಕ್ತರಿಗೆ ಒಂದು ಸಮಾಧಾನ. ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಈ ಕೆಟ್ಟ ವ್ಯವಸ್ಥೆ, ಯೂಟ್ಯೂಬರ್ಸು ಅವರು ಇವರು, ಇವತ್ತೇನಾದ್ರೂ ಬಹುತೇಕ ನಾನಾದ್ರೂ ನನ್ನ ಮುಸ್ಲಿಂ ಸಮುದಾಯದ ಮುಖಂಡರಿಗೆ ಹೇಳ್ತಕ್ಕಂಥದ್ದು, ಎಲ್ಲೋ ಒಂದ್ ಕಡೆ ಒಂದು ಸಣ್ಣ ಇನ್ಸಿಡೆಂಟ್ ಆದ್ರೆ ಅದನ್ನ ದೊಡ್ಡದ್ ಮಾಡ್ತೀರಿ. ಇವ್ನು ಯಾರೋ ಒಬ್ಬ ಯೂಟ್ಯೂಬರ್ ಇಷ್ಟು ಇವತ್ತು ಹಿಂದೂಗಳ ಆರಾಧಿಸ್ತಕ್ಕಂಥ ದೇವಸ್ಥಾನದ ಬಗ್ಗೆ ಇಷ್ಟು ಕೆಟ್ಟದಾಗಿ ನಡ್ಕೊಂಡಲ್ಲ, ಅಟ್ಲೀಸ್ಟ್ ನೀವಾರೋ ಅವ್ರು ಬುದ್ಧಿ ಕಲಿಸ್ಬೇಕು. ಈ ಕೆಲಸವನ್ನ ಮುಸ್ಲಿಂ ಸಮುದಾಯದ ಮುಖಂಡರುಗಳೇ ಇಂಥ ಅಯೋಗ್ಯರಿಗೆ ಬುದ್ಧಿ ಹೇಳುವಂತ ಕೆಲಸನ ಮಾಡ್ಬೇಕು ಅಂತ ಒತ್ತಾಯ ಮಾಡ್ತಾರೆ.
ಮತ್ತೊಂದ್ ಕಡೆ ಎನ್ಐಎ ತನಿಖೆಗೆ ಹೋಯ್ತು.
ಮುಲಾಜಿಲ್ಲದೆ ಇವತ್ತು ರಾಷ್ಟ್ರೀಯ ಇವತ್ತು ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಇದು ಒಂದು ಹಿಂದುತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನೇ ಟಾರ್ಗೆಟ್ ಮಾಡಿ ಇವತ್ತು ಹಿಂದೂಗಳ ಮೇಲೆ ಇಂಥ ಒಂದು ಮಾನಸಿಕವಾದಂತ ನೋವು ಕೊಡ್ತಾ ಇರ್ತಕ್ಕಂಥ ಇಂಥ ಕೆಟ್ಟ ಶಕ್ತಿಗಳನ್ನ ದಮನ ಮಾಡುವಂತ ಕೆಲಸವನ್ನ ಕೇಂದ್ರ ಸರ್ಕಾರ, ಅದು ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಇದಾಗಬೇಕು ಈ ದೇಶದಲ್ಲಿ ಅಂತಕ್ಕಂಥದ್ದನ್ನ ಒತ್ತಾಯ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಕಾರ್ಯಕರ್ತರು, ಮುಖಂಡರು ಇದ್ದರು. ನಂತರ 50ಕ್ಕೂ ಹೆಚ್ಚು ಕಾರುಗಳಲ್ಲಿ ನೂರಾರು ಕಾರ್ಯಕರ್ತರೊಂದಿಗೆ ಧರ್ಮಸ್ಥಳ ಚಲೋ ಜಾಥಾಕ್ಕೆ ತೆರಳಿದರು.
ಪ್ರಸ್ತುತ ಬಿತ್ತನೆ ಕಾರ್ಯ ಪ್ರಾರಂಭವಾಗಿರುವುದರಿಂದ ಮಂಡ್ಯ ಜಿಲ್ಲೆಯ ವಿಸಿ ನಾಲೆ ಕೊನೆ ಭಾಗಕ್ಕೆ ಸಮರ್ಪಕ ನೀರು ಒದಗಿಸುವಂತೆ ಆಗ್ರಹಿಸಿ ರೈತ ಸಂಘದ ನೇತೃತ್ವದಲ್ಲಿ ರೈತರು ಮಂಡ್ಯ ಕಾವೇರಿ ನೀರಾವರಿ ನಿಗಮದ ಕಚೇರಿ ಮುತ್ತಿಗೆ ಹಾಕಿ ಸೋಮವಾರ ಪ್ರತಿಭಟನೆ ನಡೆಸಿದ್ರು.
ಮಂಡ್ಯ ಜಿಲ್ಲಾ ರೈತ ಸಂಘದ ಹೋರಾಟಕ್ಕೆ ಮಳವಳ್ಳಿ ಮತ್ತು ಮದ್ದೂರು ಭಾಗದ ಕೊನೆಯ ಭಾಗಗಳಿಗೆ ನೀರು.
ವಿಸಿ ನಾಲೆ ಅಚ್ಚುಕಟ್ಟಿನ ಲೋಕಸರ ಶಾಖೆಯ ಮದ್ದೂರು ಭಾಗ, ಮಳವಳ್ಳಿ ಕೊನೆ ಭಾಗ ಹಾಗೂ ಮದ್ದೂರು ತಾಲೂಕಿನ ಕೊನೆಯ ಅಚ್ಚುಕಟ್ಟಿಗೆ ಸಮರ್ಪಕವಾಗಿ ನೀರು ಒದಗಿಸದ ಪರಿಣಾಮ ನಾಟಿ ಕಾರ್ಯವು ನೆನೆಗುದಿಗೆ ಬಿದ್ದಿದೆ. ಕೃಷಿ ಚಟುವಟಿಕೆಗಳು ಪ್ರಾರಂಭವಾಗಿರುವ ಸಂದರ್ಭದಲ್ಲಿ ಕೆಲವು ಕಡೆಗಳಲ್ಲಿ ನಾಲಾ ಕಾಮಗಾರಿಗಳು ಕೈಗೆತ್ತಿಕೊಳ್ಳಲಾಗಿದೆ. ಇದಕ್ಕೆ ಆ ಭಾಗದ ಶಾಸಕರ ಬೇಜವಾಬ್ದಾರಿಯೇ ಕಾರಣ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ ಕಿಡಿಕಾರಿದರು.
ಮದ್ದೂರು ತಾಲೂಕು ಲೋಕಸಭಾ ಬ್ರಾಂಚ್ಗೆ, ಮಳವಳ್ಳಿ ತಾಲೂಕು, ಮದ್ದೂರು ತಾಲೂಕು, ಆಮೇಲೆ ಕೊನೆ ಭಾಗಕ್ಕೆ ಕೊಪ್ಪ ಕಡೆ ನೀರು ಕರೆಕ್ಟಾಗಿ ಹೋಗ್ತಾ ಇಲ್ಲ. ಅದು ಏನಾಗೈತೆ ಅಂದರೆ ಲೋಕಸಭಾ ನಾಲೆನ ನಮ್ಮ ಜನಪ್ರತಿನಿಧಿಗಳು ಮದ್ದೂರು ಶಾಸಕರು ಹೇಳಿದ್ರು ಅಂತ ಈ ಕಾಮಗಾರಿ ಮಾಡ್ತಾ ಇದ್ದಾರೆ. ಯಾಕೆಂದರೆ ನೀವು ತಿಳ್ಕೊಳ್ಳಿ ಪತ್ರಿಕಾ ಮಾಧ್ಯಮದವರು, ಈ ತಿಂಗಳು ಕೊನೆಗೆ ನಾಟಿ ಮಾಡಲಿಲ್ಲ ಅಂದರೆ ಭತ್ತ ಆಗಲ್ಲ. ಮಕೆ ಮಳೆಗೆ ನಾವೆಲ್ಲ ಹಿಂದೆ ಹೇಳ್ತಿದ್ದು, ಮಕೆ ಮಳೆಗೆ ನಾಟಿ ಆಗಲಿಲ್ಲ ಅಂದರೆ ಭತ್ತ ಆಗಲ್ಲ, ಎಲ್ಲ ಚಳಿಗೆ ಸಿಗಾಕತ್ತದೆ, ಒಡೆನೇ ಸರಿಯಾಗಿ ಹೊಡೆಯೋದಿಲ್ಲ. ಇಂಥ ಕನಿಷ್ಠ ಜ್ಞಾನ ನಮ್ಮ ಜನಪ್ರತಿನಿಧಿಗಳಿಗಿಲ್ಲ. ನಾನು ಈ ವಿಚಾರನ ನಮ್ಮ ಜಿಲ್ಲಾ ಖಜಾಂಚಿಯವರಾದಂಥ ರವಿಕುಮಾರು ಒಂದು 20 ದಿವಸದ ಹಿಂದೆಯೇ ನನಗೆ ಹೇಳಿದ್ರು. ನಾನು ನಿರಂತರವಾಗಿ SC ಅವ್ರ ಸಂಪರ್ಕದಲ್ಲಿ ಇದ್ದೀನಿ. ಅವ್ರಿಗೆ ಹೇಳಿದ್ದೀನಿ ನಾನು, ನೀರು ಬಿಡಿ, ನೀವು ಈಗ ಕಾಮಗಾರಿ ಮಾಡಬೇಡಿ, ನಾವು ಬೆಳೆ ಬೆಳ್ಕೊಂಡ್ಮೇಲೆ ನಿಮ್ಮ ಕಾಮಗಾರಿ ಮಾಡಿ ಅಂತ.
ಪ್ರತಿಭಟನೆಯಲ್ಲಿ ರೈತ ಸಂಘದ ಮುಖಂಡರಾದ ರವಿಕುಮಾರ್ ಬೋರಪುರ, ಶಂಕರೇಗೌಡ, ಮದ್ದೂರು ತಾಲೂಕು ಅಧ್ಯಕ್ಷ ಉಮೇಶ್, ವಿನೋದ್, ಬಾಬು, ಶಂಭುಗೌಡ, ಲಿಂಗಪ್ಪಾಜಿ, ಪಟೇಲ್, ಬೋರೇಗೌಡ, ಶಿವಲಿಂಗೇಗೌಡ, ಬೊಮ್ಮಲಿಂಗೇಗೌಡ, ನಾಗಲಿಂಗು ಹಾಗೂ ಚಿಕ್ಕಮರಿಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಂಡ್ಯ ಜಿಲ್ಲೆಯ ಮೊದಲ ಪ್ಲಾಸ್ಟಿಕ್ ಸರ್ಜರಿ ಹಾಗೂ ಎಂಡೋಕ್ರೈನ್ ಹೊಂದಿರುವ ಸೂಪರ್ ಸ್ಪೆಷಾಲಿಟಿ ವ್ಯವಸ್ಥೆಯ ಆಕೃತಿ ಆಸ್ಪತ್ರೆಯು ಆಗಸ್ಟ್ 29ರಂದು ಬೆಳಗ್ಗೆ 9 ಗಂಟೆಗೆ ಪ್ರಾರಂಭಗೊಳ್ಳಲಿದೆ ಎಂದು ಮಂಡ್ಯ ರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಸೌತ್ ಮಲ್ಟಿಪಲ್ ಕೌನ್ಸಿಲ್ನ ಅಧ್ಯಕ್ಷ ಕೆಟಿ ಹನುಮಂತು ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಸ್ಪತ್ರೆಯು ಜಿಲ್ಲೆಯ ಆಧುನಿಕ ಆರೋಗ್ಯ ಸೇವೆಯ ಕೊರತೆ ನೀಗಿಸಲಿದೆ. ತುರ್ತು ಚಿಕಿತ್ಸಾ ಕೊಠಡಿ, ತೀವ್ರ ನಿಗಾ ಘಟಕ ಸೇರಿದಂತೆ stainless steel modular operation theatre ಸೌಲಭ್ಯ ಹೊಂದಿದೆ ಎಂದರು. ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಪ್ರಾರಂಭೋತ್ಸವದ ದಿವ್ಯ ಸಾನ್ನಿಧ್ಯ ವಹಿಸಿ ಉದ್ಘಾಟಿಸುವರು.
ಅತಿಥಿಗಳಾಗಿ ಪಂಚಾಯತ್ ರಾಜ್ ಆಯುಕ್ತೆ ಡಾ ಅರುಂಧತಿ ಚಂದ್ರಶೇಖರ್, ಜಿಲ್ಲಾಧಿಕಾರಿ ಡಾ ಕುಮಾಲ, ಜಿಲ್ಲಾ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ, ಅಸ್ಸಾಂನ ಗೋಲ್ಪಾರ ಜಿಲ್ಲಾ ಅರಣ್ಯಾಧಿಕಾರಿ ತೇಜಸ್ ಮರಿಸ್ವಾಮಿ, ಪಿಇಟಿ ಅಧ್ಯಕ್ಷ ಕೆಎಸ್ ವಿಜಯ್ ಆನಂದ್, ಜಿಲ್ಲಾ ಆರೋಗ್ಯಾಧಿಕಾರಿ ಡಾ ಕೆ ಮೋಹನ್, ಮಿಮ್ಸ್ ನಿರ್ದೇಶಕ ಡಾ ಪಿ ನರಸಿಂಹಸ್ವಾಮಿ, ಅಲಯನ್ಸ್ ಕ್ಲಬ್ಗಳ ಅಂತಾರಾಷ್ಟ್ರೀಯ ನಿರ್ದೇಶಕ ಡಾ ನಾಗರಾಜ ವಿ ಭೈರಿ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
ಸಲ ಆಸ್ಪತ್ರೆಗೆ ಬಂದು ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಒಂದು ಸೌಲಭ್ಯವನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ಎರಡು ಮಾತಿಲ್ಲ. ನಾನು ಭಾಳಷ್ಟು ಆಸ್ಪತ್ರೆಗಳಿಗೆ ಹೋಗಿ ನಾನೇ ಸ್ವತಃ ನನ್ನ ಅನುಭವದ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ. ಈಗ ಎಲ್ಲೂ ಬೇಡಿ, ನೀವು ನಮ್ಮ ದೊಡ್ಡ ಆಸ್ಪತ್ರೆಗೆ ಹೋದ್ರೇ ಕೂಡ ನಮಗೆ ತಜ್ಞ ವೈದ್ಯರುಗಳು ರಾತ್ರಿ ಹೊತ್ತು ಸಿಗೋದಿಲ್ಲ, ಯಾರನ್ನೋ ಇಡ್ಸ್ಬಿಟ್ಟು ಹೊಟ್ಟಾಗಿರ್ತಾರೆ. ಆ ಫೋನಲ್ಲಿ ಕೇಳ್ಕೊಂಡು ಚಿಕಿತ್ಸೆ ಕೊಡ್ತಕ್ಕಂಥ ಒಂದು ಇದು ಕೂಡ ಇದೆ. ಆದರೆ ನಮ್ಮ ಆಸ್ಪತ್ರೆ ಆಗಲ್ಲ. ಇಲ್ಲಿ ದಿನದ 24 ಗಂಟೆನೂ ಕೂಡ ಇಲ್ಲೇ ಮಂಡ್ಯದಲ್ಲೇ ಇರೋದ್ರಿಂದ ಫೋನ್ ಮಾಡಿದ್ರೆ ಒಂದು 10 ನಿಮಿಷದೊಳಗಡೆ ಬಂದು ಚಿಕಿತ್ಸೆಯನ್ನು ನೀಡುವಂಥ ಕೆಲಸ ಖಂಡಿತವಾಗಿ ಮಾಡ್ತೀವಿ. ಮತ್ತು ಈಗ ನಮ್ಮ ಸೀನಣ್ಣ ಕೇಳಿದ್ರು, ಖಂಡಿತ 100ಕ್ಕೆ 100 ಹೆಚ್ಚು ಅತಿ ಎಷ್ಟು ಕಡಿಮೆ ಮಾಡ್ಬೋದು ಚಿಕಿತ್ಸೆಯನ್ನು ಅಷ್ಟು ಕಡಿಮೆ ದರದಲ್ಲಿ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕು. ಯಾಕೆಂದರೆ 2-3 ಜನನೂ ಕೂಡ ಮಂಡ್ಯದ ಮಕ್ಕಳು. ಈ ಮಂಡ್ಯದ ಜನಕ್ಕೆ ನಮ್ಮಿಂದ ಏನಾದರೂ ಕೂಡ ಒಂದಷ್ಟು ಸೌಲಭ್ಯ ಸಿಗಬೇಕು, ಆರೋಗ್ಯಕರವಾದ ಸೌಲಭ್ಯ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಈ ಆಸ್ಪತ್ರೆಯನ್ನು ಪ್ರಾರಂಭ ಮಾಡ್ತಾಯಿದ್ರು.
ಗೋಷ್ಠಿಯಲ್ಲಿ ಎಂಡೋಕ್ರೈನ್ ತಜ್ಞೆ ಡಾ ಶ್ರುತಿ, ಪ್ಲಾಸ್ಟಿಕ್ ಸರ್ಜರಿ ತಜ್ಞೆ ಡಾ ಸೊನಾಲಿ ಉಚ್ಚಿಲ್, ಅರವಳಿಕೆ ತಜ್ಞ ಡಾ ಕೆಸಿ ಸುಹಾರ್, ಅಲಯನ್ಸ್ ಎರಡನೇ ಜಿಲ್ಲಾ ರಾಜ್ಯಪಾಲ ಕೆಎಸ್ ಚಂದ್ರಶೇಖರ್, ಪ್ರೊಫ್ ಶಿವಕುಮಾರ್ ಇದ್ದರು. ತಾಲೂಕು ಮಟ್ಟದ ಕ್ರೀಡಾಕೂಟಗಳಲ್ಲಿ ಸಮಗ್ರ ಪ್ರಶಸ್ತಿಗಳನ್ನು ಪಡೆದುಕೊಂಡ ತಲಕಾಡು ಹೋಬಳಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು. ಟಿ ನರಸೀಪುರ ತಾಲೂಕಿನ ತಲಕಾಡು ಪಟ್ಟಣದಲ್ಲಿರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ತಾಲೂಕು ಮಟ್ಟದಲ್ಲಿ ಆಯೋಜಿಸಿದ್ದ ಹಲವು ಕ್ರೀಡಾಕೂಟಗಳಲ್ಲಿ ಸಮಗ್ರ ಪ್ರಶಸ್ತಿ ಪಡೆದುಕೊಂಡು ಚಾಂಪಿಯನ್ ಪಟ್ಟ ಅಲಂಕರಿಸಿದ ಹಿನ್ನೆಲೆಯಲ್ಲಿ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ನರಸಿಂಹ ಮಾದನಾಯಕ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶೋಭಾ ಮಲ್ಲಣ್ಣಿ ಹಾಗೂ ಕಾಲೇಜಿನ ಆಡಳಿತ ಮಂಡಳಿ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಸಿಹಿ ವಿತರಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ನರಸಿಂಹ ಮಾದನಾಯಕ ಮಾತನಾಡಿ, ನಮ್ಮ ತಲಕಾಡು ಕಾಲೇಜು ವಿದ್ಯಾರ್ಥಿಗಳು ಹಿಂದೆಂದೂ ಮಾಡಿರದ ಸಾಧನೆ ಮಾಡಿ ಪೋಷಕರು, ಶಿಕ್ಷಕರು ಹಾಗೂ ತಲಕಾಡಿಗೆ ಕೀರ್ತಿ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲೂ ಗೆದ್ದು ರಾಜ್ಯ, ಅಂತಾರಾಜ್ಯ ಹಾಗೂ ದೇಶಮಟ್ಟದಲ್ಲಿ ಹೆಸರು ಮಾಡಬೇಕೆಂದು ಶುಭ ಹಾರೈಸಿದರು.
ತಾಲೂಕು ಲೆವೆಲ್ಗೆ ನಾನು ನೋಡಿದ ಮಟ್ಟಿಗೆ ಸಾಕಷ್ಟು ವರ್ಷದಿಂದ ಈ ಥರ ಪ್ರೈಸ್ಗಳೆಲ್ಲೂ ಬರ್ತಿರ್ಲಿಲ್ಲ. ಹೋದ ಬಾರಿನೂ ಒಂದು 20 ಪ್ರೈಸನ್ನು ತಗೊಂಡಿರೋದು ಕಾಣ್ತದೆ. ಈ ಬಾರಿ 40ಕ್ಕಿಂತ ಹೆಚ್ಚಾಗಿ ಪ್ರೈಸಸ್ ತಗೊಂಡಿದ್ದಾರೆ. ನಮ್ಗೆ ಭಾಳ ಖುಷಿಯಾಗುತ್ತೆ. ಯಾಕೆಂದರೆ ಉಪನ್ಯಾಸಕರು 21ನೇ ತಾರೀಕು ನಿಮ್ಗೆ ಗೊತ್ತಿರ್ಬೋದು, ಗುರುವಾರ ಉಪನ್ಯಾಸಕರಿದ್ರು. ನಾನು ಆಕಸ್ಮಿಕವಾಗಿ ಬಂದೆ ಆ ಟೈಮಲ್ಲಿ. ಎಲ್ಲರೂ ಅಭಿನಂದನೆಗಳನ್ನ ಸಲ್ಲಿಸಿದ್ರು ತಮಗೆ, ಎಲ್ಲ ಲೆಕ್ಚರ್ಸ್ ಎಲ್ಲ. ಅದು ಸ್ಫೂರ್ತಿ ನಿಮಗೆ. ಅಲ್ಲೇ ನೋಡಿದೆ, ಪರವಾಗಿಲ್ಲ, ಮಕ್ಕಳಲ್ಲಿ ಒಂದು ಕಳೆ ಇದೆ, ಗೆದ್ಕೊ ಬರ್ತಾರೆ ಅಂತ. ನೋಡಿ, ಅದೇ ರೀತಿ ಶುಕ್ರವಾರ ಮತ್ತು ಶನಿವಾರ ಎರಡರೂ ದಿನವೂ ಸಹ ನೀವು ಚೆನ್ನಾಗಿ ಆಡಿ 36ಏನೋ ಫಸ್ಟ್ ದಿನ ಗೆದ್ದರು. ತದನಂತರ ಅದು ಕೌಂಟ್ ಆಯಿತು, ಒಂದು 40ಕ್ಕೂ ಹೆಚ್ಚು ಗೆಲ್ಲೋದಕ್ಕೆ ಒಂದು ಅವಕಾಶ ಆಯಿತು. ಇದು ಸ್ಕೂಲ್ಗೆ, ಗ್ರಾಮಕ್ಕೆ ಮತ್ತು ತಾಲೂಕು ಜಿಲ್ಲೆಗೆಲ್ಲ ಇದು ಅನ್ವಯಿಸುತ್ತೆ. ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಇಂಥ ತಾಲೂಕಿನಲ್ಲಿ ಇಂಥ ಗ್ರಾಮದಲ್ಲಿ ತಲಕಾಡು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸ್ಪೋರ್ಟ್ಸಲ್ಲೂ ಇದ್ದಾರೆ ನಮ್ಮ ಮಕ್ಕಳು ಕಾಲೇಜಲ್ಲೂ.
ಪ್ರಾಂಶುಪಾಲರಾದ ನಾಗರತ್ನ ಮಾತನಾಡಿ, ವಿದ್ಯಾರ್ಥಿಗಳು ಪ್ರತಿಬಾರಿಯೂ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಗೆಲ್ಲುತ್ತಾ ಕಾಲೇಜಿಗೆ ಕೀರ್ತಿ ತರುತ್ತಿದ್ದಿರಿ. ಆದರೀಗ ಚಾಂಪಿಯನ್ ಟ್ರೋಫಿ ಪ್ರಶಸ್ತಿಯ ಪಟ್ಟ ನಮ್ಮ ಕಾಲೇಜಿಗೆ ಬಂದಿರುವುದು ಸಂತಸ ತಂದಿದೆ ಎಂದರು.
ಪ್ರಶಸ್ತಿಯ ಮೆರುಗು ನಮ್ಮ ಕಾಲೇಜಿಗೆ ಬಂದಿರುವುದು ನನಗೆ ನಿಜಕ್ಕೂ ಸಂತಸ ತಂದಿದೆ. ಯಾಕಪ್ಪ ಅಂತ ಹೇಳಿದ್ರೆ, ಮೊದಲ ದಿನ ನಾನು ಹೋದಾಗ ಕಾರ್ಯಕ್ರಮ ಇನಾಗ್ರೇಷನ್ ಇತ್ತು, ಉದ್ಘಾಟನೆ ಸಮಾರಂಭ ಇತ್ತು. ಸಮಾರಂಭ ಮುಗಿಸಿ ಆ ಕಾರ್ಯಕ್ರಮದಲ್ಲಿ ಅನೇಕ ಪ್ರಾಂಶುಪಾಲರು ಹೊರಟೋದ್ರು. ನಾನು ಹೆಣ್ಮಕ್ಳೆಲ್ಲ ಇದ್ದಿದ್ದರಿಂದ ಇಲ್ಲ ನಾನು ಇಲ್ಲೇ ಇರ್ತೇನೆ ಅಂತೇಳಿ ಅಲ್ಲೇ ಉಳ್ಕೊಂಡೆ. ಸೊ ಒಂದೊಂದು ಒಂದು ಸ್ಪೋರ್ಟ್ಸ್ ನಡೆಯುವಾಗ್ಲೂ, ಕ್ರೀಡೆ ನಡೆಯುವಾಗ್ಲೂ ಒಂದೊಂದು ಪ್ರಶಸ್ತಿಗಳು, ಎರಡೆರಡು ಪ್ರಶಸ್ತಿಗಳು ಬರ್ತಾನೇ ಇದ್ವು, ಅನೌನ್ಸ್ ಮಾಡ್ತಾನೇ ಇದ್ರು. ಸೊ ನನಗೆ ಹೇಗಾಯಿತು ಅಂತ ಹೇಳಿದ್ರೆ, ಮನೇನೇ ಮರ್ತುಬಿಟ್ಟೆ. ಅಲ್ಲಿ ಮನೇನೇ ಮರೆತು ಪೂರ್ಣ ಮುಗಿಯೋವರೆಗೂ ಅಲ್ಲೇ ಕೂತಿದ್ದೆ. ಲೋಕೇಶ್ ಸರ್ ಹಾಗೂ ಹೋಗಿ ಮೇಡಮ್ ಮನೆಗೆ ಅಂತ ಹೇಳಿದ್ರು. ಇಲ್ಲ ಸರ್, ನಾನು ಹೋಗಲ್ಲ, ನಾನು ನೋಡ್ಕೊಂಡೇ ಹೋಗ್ಬೇಕು, ಎಲ್ಲ ಪ್ರೋಗ್ರಾಮ್ ಮುಗಿಲಿ, ಆಟೋಟಗಳೆಲ್ಲ ಮುಗಿಲಿ, ಆಮೇಲೆ ಹೋಗೋದು, ನಾನು ಹೋಗಲ್ಲ ಅಂತ ಹೇಳಿದೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ ಮಲ್ಲಣ್ಣಿ, ಕ್ರೀಡಾ ಕಾರ್ಯದರ್ಶಿ ಎಲ್ಪಿ ಮಲ್ಲೇಶ್, ಉಪನ್ಯಾಸಕರುಗಳಾದ TS Anasuya, SG Sudhir, TK Malini, S Parashivamurthy, S Anandakumar, J Parashivamurthy, Pushpalatha ಹಾಗೂ ದಿವ್ಯ ಉಪಸ್ಥಿತರಿದ್ದರು.